ಕರ್ನಾಟಕ ರಾಜ್ಯದಲ್ಲಿ ಹೊಸ ರೇಷನ್ ಕಾರ್ಡ್ಗಳಿಗೆ ಗ್ರಹಣಾನೇ ಬಂದಿದೆ ಅಂತ ಹೇಳ್ಬೋದು. ಯಾಕಂತೀರಾ? ಯಾಕಂದರೆ ನಿಮಗೂ ಗೊತ್ತಿದೆ, ಬಹಳಷ್ಟು ದಿನಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ರೇಷನ್ ಕಾರ್ಡ್ಗಳ ಅರ್ಜಿಯನ್ನು ಕರಿತಾ ಇಲ್ಲ. ಇದರಿಂದ ಬಹಳಷ್ಟು ಬಡ ಕುಟುಂಬಗಳಿಗೆ, ಅರ್ಹ ಬಡ ಕುಟುಂಬಗಳಿಗೆ ಬಹಳ ತೊಂದರೆ ಆಗ್ತಾ ಇದ್ದು, ಮತ್ತು ಹೊಸ ಕುಟುಂಬಗಳಿಗೆ, ಹೊಸದಾಗಿ ಮದುವೆಯಾಗಿ ಹೊಸ ಕುಟುಂಬಗಳನ್ನು ಪ್ರಾರಂಭಿಸುವ ನವ ಜೋಡಿಗಳಿಗೆ ಕೂಡ ಈ ಒಂದು ಹೊಸ ರೇಷನ್ ಕಾರ್ಡ್ಗಳ ಇಲ್ಲದೇ ಇರುವುದು ಬಹಳ ತೊಂದರೆಗೆ ಉಂಟಾಗಿದೆ. ಈ ಎಲ್ಲ ತೊಂದರೆಗಳನ್ನು ಅರಿತ ನಮ್ಮ ಕರ್ನಾಟಕ ರಾಜ್ಯದಿಂದ ಒಂದು ಹೊಸ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದ್ದು, ಏನಪ್ಪ ಆ ನಿರ್ಧಾರ, ಯಾವ ರೀತಿ ನಾವು ರೇಷನ್ ಕಾರ್ಡನ್ನು ಅರ್ಜಿ ಸಲ್ಲಿಸಬೇಕು, ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ಟೋಟಲ್ ಆಗಿ 1.54 ಕೋಟಿ ರೇಷನ್ ಕಾರ್ಡ್ಗಳು ಚಾಲ್ತಿಯಲ್ಲಿವೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, APL ಮತ್ತು BPL ಎಷ್ಟಿದಾವೆ ಅಂತ ಕೂಡ ನೀಡಿದ್ದಾರೆ. ಇದು APL ಕಾರ್ಡ್ಗಳು 25.36 ಲಕ್ಷ ಕಾರ್ಡ್ ಅಷ್ಟೇ ಇದ್ದರೆ, BPL ಕಾರ್ಡ್ಗಳು 1.28 ಕೋಟಿ ಕಾರ್ಡ್ಗಳಿವೆ. ಸೊ ಇಷ್ಟು ಕಾರ್ಡ್ ಇದ್ದರೂ ಇನ್ನೂ ಬಹಳಷ್ಟು ಜನರಿಗೆ ರೇಷನ್ ಕಾರ್ಡ್ಗಳ ಅವಶ್ಯಕತೆ ಇದ್ದು, ಸೊ ಹೊಸದಾಗಿ ಬಂದಂತಹ ನೂತನ ಕರ್ನಾಟಕ ರಾಜ್ಯದಲ್ಲಿ ನೂತನವಾಗಿ ಬಂದಂತಹ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ರೇಷನ್ ಕಾರ್ಡ್ಗಳ ಅರ್ಜಿಯನ್ನು ಇದುವರೆಗೆ ಆಹ್ವಾನಿಸಲಾಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಪ್ರಜಾವಾಣಿ ನ್ಯೂಸ್ನಲ್ಲಿ ನೀಡಿದ್ದಾರೆ. ಸೊ ಇದಕ್ಕಾಗಿ ಈಗ ಹೊಸದಾಗಿ ಬಂದಂತಹ, ನೂತನವಾಗಿ ಬಂದಂತಹ ಒಂದು ಕರ್ನಾಟಕ ರಾಜ್ಯದ ಸರ್ಕಾರದಿಂದ ವಿಧಾನಮಂಡಲದಲ್ಲಿ ಚರ್ಚಿಸಿ ಇದು ಬಹಳಷ್ಟು ತೊಂದರೆ ಆಗ್ತಾ ಇದೆ ಅಂತ ಅರಿತುಕೊಂಡು ಈಗ ಹೊಸದಾಗಿ ರೇಷನ್ ಕಾರ್ಡ್ಗಳನ್ನು ನೀಡೋಕೆ ಕೂಡ ಆರಂಭಿಸಿದ್ದಾರೆ. ಯಾಕಂದರೆ ಒಂದು ಕುಟುಂಬದಲ್ಲಿ ಈಗ 10 ಜನ ಇದ್ದಾರೆ ಅಂದರೆ ಅವ್ರಿಗೊಂದು ರೇಷನ್ ಕಾರ್ಡ್ ಇರುತ್ತೆ. ಆ ಕುಟುಂಬದಿಂದ 5 ಸದಸ್ಯರು ಬೇರ್ಪಡೆ ಆದರೆ, ಆ ಕುಟುಂಬದಿಂದ ಬೇರ್ಪಡೆ ಆದಾಗ ರೇಷನ್ ಕಾರ್ಡ್ಗಳು ಅವ್ರಿಗೂ ಕೂಡ ಅವಶ್ಯಕತೆ ಇರುತ್ತೆ. ಸೊ ಆವಾಗ 2 ರೇಷನ್ ಕಾರ್ಡ್ಗಳಾಗ್ತವೆ, ಬಟ್ ಮೆಂಬರ್ಸ್ ಜಾಸ್ತಿ ಆಗಲ್ಲ. 5 ಜನ ಒಂದು ರೇಷನ್ ಕಾರ್ಡ್ನಾಗ ಇರ್ತಾರೆ, ಇನ್ನೊಂದು ರೇಷನ್ ಕಾರ್ಡ್ನಲ್ಲಿ 5 ಜನ ಇರ್ತಾರೆ. ಸೊ ಇದನ್ನು ಅರಿತಂತಹ ನಮ್ಮ ಒಂದು ಕರ್ನಾಟಕ ಸರ್ಕಾರದಿಂದ ಇದರಿಂದ ಯಾವುದೇ ರೀತಿಯಾದಂತಹ ಕೊರತೆ ಉಂಟಾಗೋದಿಲ್ಲ. ರೇಷನ್ ಕಾರ್ಡ್ಗಳ ಸಂಖ್ಯೆ ಅಷ್ಟೇ ಹೆಚ್ಚಾಗುತ್ತೆ ಹೊರತು ನಾವು ನೀಡುವಂತಹ ಅನ್ನಭಾಗ್ಯದ ಅಕ್ಕಿಯ ಕ್ವಾಂಟಿಟಿ ಏನು ನಾವು ನೀಡ್ತಾ ಇದ್ದೇವಲ್ಲ, ಅದರ ಕೊಡುವಂತಹದ್ದೇನು ಜಾಸ್ತಿ ಆಗೋದಿಲ್ಲ ಅಂತ ಅರಿತುಕೊಂಡು ರೇಷನ್ ಕಾರ್ಡ್ಗಳನ್ನು ನೀಡೋಕೆ ಈಗ ಮುಂದಾಗಿದೆ. ಈ ರೇಷನ್ ಕಾರ್ಡ್ಗಳನ್ನು ನೀವು ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭವಾಗಲಿದ್ದು, ನೀವು ದಾಖಲಾತಿಗಳು ಏನೇನು ಇರಬೇಕಂದ್ರೆ ನಿಮ್ಮ ಹತ್ರ ನಿಮ್ಮ ಕುಟುಂಬದ ಸದಸ್ಯದಲ್ಲಿರುವಂತಹ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ಗಳು ಬೇಕಾಗತ್ತೆ, ಒಬ್ಬ ಸದಸ್ಯನ ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಅದೇ ರೀತಿ 6 ವರ್ಷದ ಕೆಳಗಿನ ಮಕ್ಕಳಿದ್ದರೆ ಅವರದೊಂದು ಜನನ ಪ್ರಮಾಣ ಪತ್ರ ಬೇಕಾಗತ್ತೆ. ಈ 3 ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು, ನೀವು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನೇನಪ್ಪ BPL ration ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋಕೆ ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕಂತ ನೋಡೋದಾದರೆ, ಯಾವುದೇ ಒಂದು ಗೌರ್ಮೆಂಟ್ ನೌಕರಿಯಲ್ಲಿ ವರ್ಕ್ ಮಾಡ್ತಾ ಇರ್ಬೋದು. ಅದೇ ರೀತಿ 3 ಹೆಕ್ಟರ್ಗಿಂತ ಒಣಭೂಮಿ ಅಥವಾ ತತ್ಸಮಾನ ನೀರಾವರಿ ಭೂಮಿ ಇರಬಾರ್ದು. ಅದೇ ರೀತಿ ಒಂದು ನಗರ ಪ್ರದೇಶದಲ್ಲಿ 1000 ಸ್ಕ್ವೇರ್ ಫೀಟಿನ ಮನೆ ಇರಬಾರ್ದು. ಅದೇ ರೀತಿ ಟ್ರ್ಯಾಕ್ಟರ್ ಆಗಿರ್ಬೋದು, ಮ್ಯಾಕ್ಸಿ ಕ್ಯಾಬ್ ಆಗಿರ್ಬೋದು, ಟ್ಯಾಕ್ಸಿ ಇರಬಾರ್ದು. ಅದೇ ರೀತಿ ಕುಟುಂಬದ ಒಂದು ವಾರ್ಷಿಕ ವರಮಾನ 1.20 ಲಕ್ಷಕ್ಕಿಂತ ಕೆಳಗೆ ಇದ್ದಂತಹ ಕುಟುಂಬಗಳು ಎಲ್ಲರೂ ಕೂಡ ಒಂದು BPL ration ಕಾರ್ಡ್ಗೆ ಅರ್ಹರಾಗಿದ್ದು ಅವರೆಲ್ಲ ಅರ್ಜಿಯನ್ನು ಸಲ್ಲಿಸಿ BPL ration ಕಾರ್ಡ್ಗಳನ್ನ ಪಡೆದುಕೊಳ್ಳಬಹುದು. APL ration ಕಾರ್ಡ್ಗಳನ್ನ ಪಡೆಯೋಕೆ ಯಾವುದೇ ರೀತಿಯಾದಂಥ ನಿಬಂಧನೆಗಳಿಲ್ಲ. ಯಾರು ಬೇಕಾದರೂ APL ration ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಒಂದು ರೇಷನ್ ಕಾರ್ಡನ್ನು ಪಡಿಬೋದು. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ, ಇನ್ನೊಂದು 15-20 ದಿವಸದಲ್ಲಿ ಒಂದು ರೇಷನ್ ಕಾರ್ಡ್ಗಳ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ನಿರಂತರವಾಗಿ ಪ್ರಾರಂಭವಾಗಲಿದ್ದು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತಿಕೊಳ್ಳಿ. ಯಾಕಂದರೆ ಸ್ಟಾರ್ಟ್ ಆಗುತ್ತಲೇ ನಾವು ಒಂದು ನೋಟಿಫಿಕೇಷನ್ನ ನಿಮ್ಗೆ ನೀಡ್ತೇನೆ, ಯಾವ ಡೇಟಿಗೆ ಯಾವ ಸಮಯಕ್ಕೆ ಈ ಒಂದು ಅರ್ಜಿಯನ್ನು ಸಲ್ಲಿಸುವಂಥ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಇದೆ, ನೀವು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಿದಾದ್ಮೇಲೆ ಯಾವ ಒಂದು ಕಚೇರಿಗೆ ವಿಸಿಟ್ ಮಾಡಬೇಕಂತ ಎಲ್ಲ ಮಾಹಿತಿಯನ್ನು ನಮ್ಮ ಒಂದು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಸೊ ಈಗಲೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.